ಪ್ರೇಕ್ಷಕ ಬಂಧುಗಳೇ, ನೋಡಿದ್ರಲ್ಲ ಸಿರ್ಸಿಯ KSRTC bus stand ಹೊಸದಾಗಿ ಏನು ರೆಡಿ ಆಗ್ತಿದೆ. ಅದರ ಒಳಗಡೆ ನಿಂತ್ಕೊಂಡು ನಾನು ಇಲ್ಲಿ ಇದರ ಬಗ್ಗೆ ತಿಳಿಸ್ತಾ ಇದ್ದೇನೆ, ತೋರಿಸ್ತಾ ಇದ್ದೇನೆ ಹೇಗಿದೆ ಏನಿಲ್ಲ ಅಂತ. ಶ್ರೀರಾಮುಲು ಅವರ ಟೈಮ್ನಲ್ಲಿ ಶುರುವಾದಂತಹ, ಅಂದರೆ ಸಾರಿಗೆ ಸಚಿವರಾದ ಆದಾಗ ಶುರುವಾದಂತಹ ಈ KSRTC bus stand ಈಗ 90% ಎಲ್ಲ ಮುಗಿದ ಹಾಗಿದೆ. ಇನ್ನು ಏನು ಓಪನಿಂಗ್ ಮಾಡಬೇಕು, ಇನ್ನೊಂದು 10% ಕೆಲಸ ಇದೆ, ನೋಡಬೇಕು ಯಾವಾಗ ಅದನ್ನು ಮುಗಿಸ್ತಾರೆ ಅವರು ಅಂತ. ಬನ್ನಿ ಹಾಗಾದರೆ ಈ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಹೇಗಿದೆ ಅಂತ ನೀವು ಮುಂದೆ ಹೇಳಬೇಕು. ಇದನ್ನು ಬ್ಲಾಗ್ ಅಂತ ತಗೊಳ್ತೀರೋ ಮತ್ತೊಂದೋ ಗೊತ್ತಿಲ್ಲ, ತೋರಿಸ್ಬೇಕು. ನನ್ನ ಊರು, ನನ್ನ ಜಿಲ್ಲೆ, ನನ್ನ ಜಿಲ್ಲೆಯಲ್ಲಿ ಏನಾಗಿದೆ ಅನ್ನೋದನ್ನು ಕೂಡ ನಾನು ತೋರಿಸ್ಬೇಕಲ್ವಾ? ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಇಷ್ಟ ಆಗತ್ತೆ ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ಒಳಗಡೆಗೆ ಹೋಗಿ ಎಲ್ಲದನ್ನು ತೋರಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಮತ್ತು ಅದರ ಜೊತೆಗೆ ಮಾತನ್ನು ಕೂಡ ಆಡ್ತೀನಿ. ನಿಮಗೆ ಎಷ್ಟು ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಹಾಗಿದ್ರೆ ಲೈಕ್ ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಾಗಾದರೆ ಧನ್ಯವಾದ, ಶುರು ಮಾಡೋಣ ಬನ್ನಿ. ನಮಸ್ಕಾರ ಪ್ರೇಕ್ಷಕ ಬಂಧುಗಳೇ, ಇವತ್ತು ನಾನು ಸಿರ್ಸಿ ಮಧ್ಯಭಾಗದಲ್ಲಿದ್ದೀನಿ. ಅದು ಹೊಸದಾಗಿ ಕಟ್ಟಿರುವಂತಹ KSRTC bus stand. ಅಂದರೆ ನೀವು ನ್ಯೂ ಬಸ್ ಸ್ಟ್ಯಾಂಡ್ ಅಂತ ಕರೆದ್ರೆ ಎರಡಿದ್ದಾವೆ ಇಲ್ಲಿ. ಇಲ್ಲಿಂದ ಸುಮಾರು 1 ಕಿಲೋಮೀಟ್ರ್ ದೂರದಲ್ಲಿ ಹೋದರೆ ಅದು ಹೊಸ ಬಸ್ ಸ್ಟ್ಯಾಂಡೇ. ಆದರೆ ಈಗ ಇದು ನಮ್ಮ ಮಾರಿಕಾಂಬ ಗದ್ದಿಗೆ ಏನು ಇದೆ ಅಲ್ಲಿ ಸಂತೆ ಮಾರ್ಕೆಟ್ ಹತ್ರ, ಆ ಜಾಗದಲ್ಲಿ ಹೊಸದಾಗಿ ಕಟ್ಟಿರುವಂತಹ ಈ ಏನು ಬಸ್ ಸ್ಟ್ಯಾಂಡು ಸುಮಾರು ಶ್ರೀರಾಮುಲು ಅವರು ಸಾರಿಗೆ ಸಚಿವರಾಗಿದ್ದಾಗ ಇದರ ಶಂಕುಸ್ಥಾಪನೆ ಆಗಿರುವಂಥದ್ದು. ಅದಾದ ಮೇಲೆ ಈಗ ಸುಮಾರು ನನಗೆ ಅಂದಾಜಿನ ಪ್ರಕಾರ 90ರಷ್ಟು, 95%ನಷ್ಟು ಎಲ್ಲ ಕೆಲಸಗಳು ಮುಗಿದಿದೆ. ಎಲ್ಲ ಅತಿಯಾದ ಪ್ರತಿಯೊಂದಕ್ಕೂ ಒಬ್ಬೊಬ್ಬರಿಗೆ ವ್ಯವಸ್ಥೆಯನ್ನು ಅಂದರೆ ಕೊಡುವಷ್ಟು ವ್ಯವಸ್ಥೆಯನ್ನು ಒಳಗಡೆ ಇನ್ನೂ ಬಸ್ಸುಗಳನ್ನೆಲ್ಲ ಬಿಟ್ಟಿಲ್ಲ, ಆದರೆ ಬಾಕಿಯ ವ್ಯವಸ್ಥೆಗಳು ಎಲ್ಲ ಅಚ್ಚುಕಟ್ಟಾಗಿ ಇದ್ದಾವೆ. ನೀವು ನೋಡ್ಬೋದು ಒಳಗಡೆಗೆ ಪುರುಷರ ಶೌಚಾಲಯ ಅಂತ ಇಲ್ಲ ಬೋರ್ಡ್ ಹಾಕೋದನ್ನೆಲ್ಲ ಆಗಲೇ ಹಾಕಾಗಿದೆ, ಯಾವುದು ಓಪನ್ ಇಲ್ಲ ಅಷ್ಟೇ. ನೋಡಿ, ಮೇಲೆ ಅತಿಥಿ ಗೃಹ ಅಂತಿದೆ, ಪುರುಷರ ಶೌಚಾಲಯ, ಪುರುಷರ ಮೂತ್ರಾಲಯ ಅಂದರೆ ಇದು ಸಪ್ರೇಟ್ ಸಪ್ರೇಟ್ ಮಾಡಿದ್ದಾರೆ. ಸ್ವಚ್ಛತಾಕಾರರ ಕೊಠಡಿ ಅಂದರೆ ನೋಡ್ಕೊಳ್ಳಿಕ್ಕಿರುವಂಥದ್ದು. ಹೆಚ್ಚಾಗಿ ಈ ಮಾಡೆಲ್ಲು ಹೆಚ್ಚಾಗಿ ಈ ಥರದ ಮಾಡೆಲ್ಲೇ ಈಗ ಎಲ್ಲ ಬದಿಯೂ, ಅಂದರೆ ನೀವು ಪ್ರತಿಯೊಂದು ಜಾಗದಲ್ಲಿ ನೋಡಿದ್ರೂ ಇದೇ ರೀತಿಯ ಮಾಡೆಲ್ನಲ್ಲೇ KSRTC bus ಸ್ಟ್ಯಾಂಡ್ಗಳು ಆಗ್ತಿರೋದು. ಆದರೆ ಇಲ್ಲಿನೂ ಕೂಡ ಆಗಿದೆ ಅದೇ ರೀತಿಯಲ್ಲಿ. ಮೇಲೆ ಅತಿಥಿ ಗೃಹಗಳು ಅಂತಲೂ ಇದ್ದಾವೆ, ಉಳ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ನೋಡಿ, ಈಗ ಹೊಸದಾಗಿ ಒಂದು ಗ್ರೌಂಡ್, ಅಂಡರ್ಗ್ರೌಂಡ್ ಕೂಡ ಇದೆ ಇಲ್ಲಿ. ನೀವು ಹೋಗೋದೇ ಆದರೆ ಕೆಳಗಡೆ ಅಂಡರ್ಗ್ರೌಂಡು ಕೂಡ ಮಾಡಿದ್ದಾರೆ. ಅಂಡರ್ಗ್ರೌಂಡ್ ಕೂಡ ಮಾಡಿದ್ದಾರೆ ಇಲ್ಲಿ ನನ್ನ ಲೆಕ್ಕದಲ್ಲಿ. ನೋಡಿ, ಹತ್ತಿರದಲ್ಲಿ ಎಲ್ಲ ವ್ಯವಸ್ಥೆಗಳು ಇದ್ದಾವೆ ಒಳಗಡೆಗೆ. ಇಲ್ಲಿ ನನ್ನ ಲೆಕ್ಕದಲ್ಲಿ ಗಾಡಿಗಳನ್ನು ಇಡುವಂಥದ್ದಕ್ಕೋ ಅಥವಾ ಯಾವುದಕ್ಕೆ ಅಂತ ಗೊತ್ತಿಲ್ಲ. ಈ ಜಾಗದಲ್ಲೂ ಕೂಡ ಸುಮಾರಷ್ಟು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಲ್ಲಿ ಯಾವ ಕೆಲಸಕ್ಕೆ ಇದನ್ನು ಯೂಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಆದರೆ ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ಸಾಗಿಸಿದ್ದಾರೆ, ಮಾಡಿದ್ದಾರೆ. ಇದು ಒಳಗಡೆ ಗ್ರೌಂಡ್ ಆಯಿತು, ಆಯಿತಾ, ಅಂಡರ್ಗ್ರೌಂಡ್. ಇದರ ಮೇಲೆ ಮತ್ತೆ ನೋಡಿ, ಮಾರಿಕಾಂಬ ಗದ್ದಿಗೆ ಕಾಣ್ತಾ ಇದೆಯಲ್ಲ, ಅದೇ ರೀತಿಯಲ್ಲಿ ಇಲ್ಲಿ ಕುದುರ್ಕೊಳ್ಳಿಕ್ಕೆ ಮತ್ತೆ ಅಂಗಡಿ ಇದೆ. ಬಾಡಿಗೆಗೆ ತಗೊಳ್ಳೋರು ತಗೊಳ್ಬೋದು ಅಂತ ಕಾಣುತ್ತೆ. ಒಂದನ್ನು ವಾಪಸ್ಲಿ ಒಬ್ಬರು ತಗೊಂಡಾಗಿದೆ. ಶ್ರೀ ಗುರುಪ್ರಸಾದ್ ಗ್ರ್ಯಾಂಡ್ ಅಂತ ಅನ್ನೋರು ಒಬ್ಬರು ತಗೊಂಡಿದ್ದಾರೆ, ಸಸ್ಯಾಹಾರಿ. ಇಲ್ಲಿ ಒಳಗಡೆಗೆ ಹೋಟೆಲಿನ ಎರಡು ಬಾಗಿಲಿದೆ. ಓಕೆ, ಸಿರಸಿಯ KSRTC bus ಸ್ಟ್ಯಾಂಡಿನ ಒಳಗಡೆ ಏನೇನಿದೆ ಏನೇನಿಲ್ಲ ಅನ್ನುವಂಥದ್ದನ್ನು ತೋರಿಸಲಿಕ್ಕೆ ಅಂತ ಬಂದಿದ್ದು. ಸುಮಾರು 4-5 ವರ್ಷದಿಂದ ಇದು ಕೆಲಸಗಳನ್ನು ಮಾಡುತ್ತಾ ಇದ್ದಿದ್ದಾಗಿತ್ತು. ಈಗ ಎಲ್ಲ ವ್ಯವಸ್ಥೆಯನ್ನು ಮುಗ್ದಂಗಿದೆ ನೋಡಿ. ವಿದ್ಯುತ್ ಪ್ಯಾನೆಲ್ ಕೊಠಡಿ ಅಂದರೆ ಇದು ಕರೆಂಟಿನ ವ್ಯವಸ್ಥೆಗೆ ಬೇಕಾಗಿರುವಂಥದ್ದು. ಒಂದು ಟಾಲ್ಸ್ ಅಂದರೆ ಇಲ್ಲಿ ಏನಾದರೂ ಅಂಗಡಿಯನ್ನು ಇಟ್ಕೊಳ್ಳೋರಿಗೆ ಬಾಡಿಗೆಗೆ ಕೊಡ್ತಾರಂತ ಕಾಣುತ್ತೆ. ಇದು ಕೆಲಸ ಮುಗಿದಿದೆ, ಓಪನಿಂಗ್ ಮಾಡಿಲ್ಲ ಅಷ್ಟೇ ಯಾರದ್ದು ಅಂತ. ಮುಂಗಡ ಟಿಕೆಟನ್ನು ಪಡೆಯುವಂತಹ ರೂಮು, ವಿಚಾರಣೆಯನ್ನು ಮಾಡುವಂಥ ಒಂದು ರೂಮು, ಹಾಗೆಯೇ ನೆಲಮಾಳಿಗೆಗೆ ಹೋಗುವ ದಾರಿ. ಇಲ್ಲಿ ನಾನು ಅಲ್ಲೇನು ತೋರಿಸಿದೆ ಆವಾಗ, ಇಲ್ಲಿಂದನೂ ಅದಕ್ಕೆ ಎಂಟ್ರಿಯನ್ನು ಕೊಡ್ಬೋದು ಅಂತ ಕಾಣುತ್ತೆ. ಇಲ್ಲಿಂದನೂ ಕೊಡ್ಬೋದು ಎಂಟ್ರಿಯನ್ನು. ಹೌದು, ನಾನು ಅಲ್ಲಿ ತೋರಿಸಿದ ಹಾಗೆ ಇಲ್ಲಿಂದನೂ ಕೊಡ್ಬೋದು. ಓಕೆನಾ, ಈ ಥರದಲ್ಲಿದೆ. ಇನ್ನು ಮೇಲುಗಡೆಗೂ ಕೂಡ ವ್ಯವಸ್ಥೆ ಏನೋ ಬಹಳ ಉತ್ತಮವಾಗಿ ಮಾಡಿದ್ದಾರೆ ಗೌರ್ಮೆಂಟಿನ ಕೆಲಸಗಳು. ಆದರೆ ಒಂದಿಷ್ಟು ವಿಷಯಗಳನ್ನು ನಿಮಗೆ ಇಲ್ಲಿ ಕ್ಲೀನ್ ಮಾಡಿಬಿಡಬೇಕು. ಗವರ್ಮೆಂಟಿನ ವಿಷಯಗಳು ಎಷ್ಟು ಕ್ಲೀನಾಗಿ ಕೆಲಸ ಆಗೋದಿಲ್ಲ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ ನೋಡಿ. ಈ ಜಾಗದಲ್ಲಿ ಓಪ್ನಿಂಗ್ ಹಾಗೆ ಇದೆ, ಪೂರ್ತಿಯಾದ ಪ್ಯಾಕ್ ಇಲ್ಲ. ಸಣ್ಣ ಸಣ್ಣ ಅಂದರೆ KSRTCಯಲ್ಲಿ ಕೆಲಸ ಬಸ್ ಸ್ಟ್ಯಾಂಡ್ ಅಂತ ಅಂದಮೇಲೆ ಸಿಕ್ಕಾಪಟ್ಟೆ ಜನ ಇದರಲ್ಲಿ ತಿರುಗಾಟವನ್ನು ಮಾಡ್ತಾರೆ. ಇದನ್ನು ಹಿಡಿದು ಹತ್ತೋದು ಎಳೆಯೋದು ಮಾಡ್ತಾರೆ ಈ ಕ್ರೋಮ್ಗಳನ್ನು ಹಾಕೋಣ. ಆವಾಗ ಇಲ್ಲಿಂದ ನೋಡಿ, ಮೇಲಿನಿಂದ ಈ ಥರದ ವ್ಯೂ ಇದೆ. ಇಲ್ಲಿ ಜನ ದಿವಸಕ್ಕೆ ಸಾವಿರಾರು ಜನಗಳು ತಿರುಗಾಡುವಂತಹ ಒಂದು ಬಸ್ ಸ್ಟ್ಯಾಂಡ್ ಇದು. ಅಂದರೆ ಸಿರಸಿ ಮಧ್ಯಭಾಗದಲ್ಲಿ ಬರುತ್ತೆ. ಒಂದು ಬದಿಯಿಂದ ಹೋದರೆ ಯಲ್ಲಾಪುರ, ದಾಂಡೇಲಿ ಈ ಬದಿಯಿಂದ ಬಂದರೆ, ಇನ್ನೊಂದು ಕಡೆಯಿಂದ ಕುಮಟಾ, ಹೊನ್ನಾವರ, ಭಟ್ಕಳ ಈ ಬದಿ ರೋಡಿಗೆ ಟಚ್ ಆಗುತ್ತೆ. ಇನ್ನೊಂದು ಕಡೆಯಿಂದ ಹುಬ್ಬಳ್ಳಿ, ಮತ್ತು ಆ ಬದಿಯಿಂದ ಹಾವೇರಿ, ನಮ್ಮದು ಬೆಂಗಳೂರು ಈ ಬದಿಯ ಕ್ಯಾಟಗರಿಗಳಿಗೆ ಹೋಗಲಿಕ್ಕೆ ಮಧ್ಯಭಾಗದಲ್ಲಿರೋ ಸಲುವಾಗಿ ಇಲ್ಲಿ ಸ್ಟ್ರಾಂಗ್ ಆದಂತಹ ಗಟ್ಟಿಯಾದಂಥ ಕೆಲಸಗಳು ಆಗಬೇಕು. ಆದರೆ ಆ ಲೆಕ್ಕದಲ್ಲಿ ನಾನು ತೋರಿಸಿದ ಹಾಗೆ ಸ್ವಲ್ಪ ಗಟ್ಟಿ ಅನ್ನುವಂತಹ ಕೆಲಸ ಇರಲಿಲ್ಲ. ಆದರೆ ಇರಲಿ, ಎಲ್ಲದರಲ್ಲೂ ಮಿಕ್ಸ್ ಬಾಜಿ ನಡೆಯೋ ಕಾರಣಕ್ಕೆ ಇಷ್ಟಾದರೂ ಆಗಿದೆಯಲ್ಲ ಅನ್ನೋದು ಖುಷಿ ವಿಷಯ. ಇದು ಶ್ರೀರಾಮುಲು ಅವರು ಸಾರಿಗೆ ಸಚಿವರಾಗಿದ್ದಾಗ ಇದಕ್ಕೆ ಶಂಕುಸ್ಥಾಪನೆ ಆಗಿತ್ತು. ಆದರೆ ಅದರ ಮೇಲೆ ಸ್ವಲ್ಪ ಸ್ಲೋ ಕೆಲಸ ಆಗಿದ್ದು ಹೌದು. ಇದೇ ಹೋದ ಜಾತ್ರೆಯ ಟೈಮ್ನಲ್ಲಿ ಈ ಬಸ್ ಸ್ಟ್ಯಾಂಡ್ ಏನು ಉಪಯೋಗಕ್ಕೆ ಬರಬೇಕು ಅನ್ನುವಂಥದ್ದಾಗಿತ್ತು. ಆದರೆ ಆ ಟೈಮ್ನಲ್ಲಿ ಇದು ಆಗಲಿಲ್ಲ. ಹಾಗಾಗಿ ಈಗ ಇದು ಉಪಯೋಗಕ್ಕೆ ಬಂದ ಹಾಗೆ ಕಾಣುತ್ತೆ ಇನ್ನು ಮುಂದೆ. ಆದರೆ ನೀವು ಬೌಂಡ್ರಿಗೆ ಹಾಕಿರುವಂತಹ ಈ ಸ್ಟೀಲಿನ ಕ್ರೋಮ್ ಆಗಿರ್ಬೋದು, ಅಥವಾ ಹೊರಗಡೆಗೆ ಒಂದಿಷ್ಟು ವಿಷಯಗಳನ್ನು ತೋರಿಸ್ತೀನಿ ನಿಮಗೆ. ನೋಡ್ತಾ ಇರಿ. ಈಗ ಹೊರಗಡೆಗೆ ಬಸ್ಸು ನಿಲ್ತಾ ಇದ್ದಾವೆ ಇಲ್ಲಿ. ಇಲ್ಲಿಂದ ಬೈ ಎಂಟ್ರಿಯನ್ನು ಬಂದ್ ಮಾಡಿದಾರಲ್ವಾ? ಓಕೆ, ಒಂದು ನಿಮಿಷ ನೋಡಿ. ಈ ಥರದ ಪೂರ್ತಿಯಾದ ಒಂದು ಬಸ್ ಸ್ಟ್ಯಾಂಡಿನ ವ್ಯವಸ್ಥೆ. ಹಾಗಂತ ಕ್ವಾಲಿಟಿ ನಾನು ವಿಷಯಕ್ಕೆ ಬಂದರೆ ಆ ಲೆಕ್ಕದ ಕ್ವಾಲಿಟಿಯ ಕೆಲಸಗಳು ಹಾಗೆ ಆದಂಗೆ ಕಾಣೋದಿಲ್ಲ. ನಾನು ಸಾರ್ವಜನಿಕರಿಗೋಸ್ಕರ ಯಾವ ವ್ಯವಸ್ಥೆಯನ್ನು ಮಾಡಿದಾಗ ಆ ವ್ಯವಸ್ಥೆಗಳು ಹೇಗಿರಬೇಕು ಅಂತೇಳಂದರೆ ಸ್ಟ್ರಾಂಗ್ ಆಗಿರಬೇಕು, ಗಟ್ಟಿಯಾಗಿರಬೇಕು. ಎಲ್ಲಿ ಇದೇನು ಪಟ್ಟಿಯನ್ನು ಹಾಕಿದ್ದಾರೆ, ಇದನ್ನು ಮೂರು ಕಡೆ ಹಾಕ್ಬೋದಾಗಿತ್ತು. ಅಂದರೆ ಇದೇನಿದು, ಈ ನಾನು ಕೈ ಹಿಡಿದಿದ್ದೀನಿ ಈ ಪಟ್ಟಿ, ಈ ಪಟ್ಟಿಯನ್ನು ಎರಡೇ ಕಡೆಯಿಂದ ಹಾಕಿದ್ದಾರೆ ಇಷ್ಟು ದೊಡ್ಡ ಬೇಲಿಗೆ. ಇದನ್ನು ಇನ್ನೂ ಎರಡು ಕಡೆಗೆ ಅಡ್ಡವಾಗಿ ಹಾಕಿದರೆ ಮತ್ತು ಸ್ಟ್ರಾಂಗ್ ಆಗಿ ಗಟ್ಟಿಯಾಗಿರೋದು ಅಂತ ಅನಿಸುತ್ತೆ. ಹಾಗೆಯೇ ಇದರ ಜಾಯಿಂಟು ಆ ಲೆಕ್ಕದಲ್ಲಿ ಏಕ್ದಮ್ ಸ್ಟ್ರಾಂಗ್ ಆಗಿದ್ದಿಲ್ಲ, ಬೇಕಾಂಬಟ್ಟಿ ಕೆಲಸ ಆದ ಹಾಗೆ ಇದೆ. ಆದರೆ ಏನು ಮಾಡ್ತೀರಿ, ಅಕಸ್ಮಾತ್ ಜೋರಾಗಿ ಯಾವುದಾದ್ರೂ ಗಾಡಿ ಟಚ್ ಆದರೆ ಈ ಬೇಲಿಗೆ ಅದು ಹಾಗೆ ಬೆಂಡಾಗತ್ತೆ ಅಷ್ಟೇ. ಬಾಕಿಯ ವ್ಯವಸ್ಥೆಗಳನ್ನು ಏನೋ ಓಕೆ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಉತ್ತರ ಕನ್ನಡ ಸಿರ್ಸಿ ಇದು. ಈಗ ಹೊರಗಡೆಯೇ ಬಸ್ ನಿಲ್ತಾ ಇದ್ದಾವೆ, ಮುಂದೆ ಒಳಗಡೆಗೆ ಬಸ್ಸು ಬರ್ತಾವೆ, ನಿಲ್ತಾವೆ. ಕುಂದಿರ್ಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಏನೋ ಮಾಡಿದ್ದಾರೆ. ಬೇಕು ಬೇಕಾದಲ್ಲಿ ಕುತ್ಕೊಳ್ಳಿಕ್ಕೆ ವ್ಯವಸ್ಥೆ ಇದೆ. ನೋಡಿ, ಇಲ್ಲಿನೂ ಕುಂದಿರ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮುಂದೆ ಅಲ್ಲಿ ಪಕ್ಕದಲ್ಲಿ ಮೂರು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆಯೇ ಉಳ್ಕೊಳ್ಳಿಕ್ಕೂ ಅಂತ ಹಿಡಿದು ವ್ಯವಸ್ಥೆ ಎಲ್ಲದಕ್ಕೂ ಇದೆ. ಇನ್ನು ಗಾಡಿಗಳು ಬಂದರೆ ಅದು ಅಂಡರ್ಗ್ರೌಂಡಿಂದ ತಗೊಂಡೋಗಿ ಗಾಡಿಗಳನ್ನು ಕೆಳಗಡೆ ಇಡ್ಬೋದು, ಆ ಲೆಕ್ಕದಲ್ಲಿ ಕೂಡ ವ್ಯವಸ್ಥೆ ಇದೆ. ಅಂದರೆ ಪಾರ್ಕಿಂಗ್ ಏರಿಯಾ ಅದು. ಸಣ್ಣ ಪುಟ್ಟ ಈ ಬೈಕ್ಗಳೇನಿದ್ದಾವೆ, ಕಾರ್ಗಳೇನಿದ್ದಾವೆ, ಅವನನ್ನು ಕೆಳಗಡೆಗೆ ಇಟ್ಟು ಹೋಗ್ಬೋದು. ನಾನೀಗ ಅಲ್ಲಿ ಏನು ಪಾರ್ಕಿಂಗ್ ಏರಿಯಾದ ತೋರಿಸಿದೆ ಒಳಗಡೆ ಕೆಳಗಡೆಗೆ, ಅಲ್ಲಿ ಕಾರು ಬೈಕ್ಗಳನ್ನು ಪಾರ್ಕಿಂಗ್ ಮಾಡ್ಬೋದು ಅಂತ ಕಾಣುತ್ತೆ.